ಇದು
ಯಾರ್ದು ಲೋಪ ಇದೆ ಸರ್ ಇದರಲ್ಲಿ? ಯಾಕಂದರೆ ಅಲ್ಲಿ ಜೈಲಿನಲ್ಲಿ ಅದು ತಗೊಳ್ತಾರೆ ಅಂತಂದರೆ ಅಲ್ಲಿ ಬಂದೋಬಸ್ತ್ ಏನೂ ಇರಲ್ವಾ, ಅಬ್ಸರ್ವೇಷನ್ ಮಾಡಲ್ವಾ?
ಅಲ್ಲ, ಒಂದಂದರೆ ಈ ಎಸೆನ್ಸನ್ನು ತೆಕ್ಕೊಂಡದ್ರಿಂದ ಇದು ಆಗತ್ತೆ ಅಂತ ಹೇಳೋದು ಅಂತ ದೊಡ್ಡ ಇದು. ಅಂದರೆ ಎಸೆನ್ಸ್ ಭಾಳ ಕಡಿಮೆ ಬೇಕಾಗೋದು ಅದಂತೆ. ಒಂದು 4 ಡ್ರಾಪ್ ಇದ್ದರೆ 1 kgಗೆ ಸಾಕಾಗ್ತದೆ ಅಂತ ಹೇಳ್ತಾರೆ. ಬಟ್ ಅವರು 16 ಡ್ರಾಪ್ ಬೇಕು ಅಂತಲ ಅಲ್ಲ, 4 ಡ್ರಾಪ್ 4 ಡ್ರಾಪ್ಸ್ ಅಂತ ಹೇಳಿದರು ಅವರು. ಮಾದೇಶ್ ಅಂತ ಹೇಳುವವರಿಗೆ 27ನೇ ತಾರೀಕಿಗೆ ಅವರು ಇದರ ಬಗ್ಗೆ ಕಂಪ್ಲೇಂಟ್ ಮಾಡಿದರು ಹಾಸ್ಪಿಟಲ್ ಅಲ್ಲಿ ಪ್ರಿಸನ್ನಲ್ಲಿ. ಆ ಮಾದೇಶ್ ಅವರನ್ನು ಇಲ್ಲಿ 29ನೇ ತಾರೀಕಿಗೆ KR ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಇವರಿಗೂ ಕೂಡ ಸೇಮ್ ಥರದ ಕಂಪ್ಲೇಂಟ್ ಇದ್ದದ್ದು. ಆಮೇಲೆ 30ನೇ ತಾರೀಕಿಗೆ ನಾಗರಾಜ್ ಅಂತ ಹೇಳುವವರನ್ನು ಇಲ್ಲಿ ಅಡ್ಮಿಟ್ ಮಾಡಿಸಿದ್ದಾರೆ. ಅವರನ್ನು ಇಲ್ಲಿಗೆ 29ನೇ ತಾರೀಕಿಗೆ ಕರ್ಕೊಂಡು ಬಂದಿದ್ದರು. ಆದರೆ 29ನೇ ತಾರೀಕಿಗೆ ಅವರಿಗೆ ಇಲ್ಲಿ ಟ್ರೀಟ್ ಮಾಡಿ ಅವರನ್ನು ವಾಪಸ್ ಪ್ರಿಸನ್ಗೆ ಕಳಿಸಿದರು. ಮತ್ತೆ ಅವರು ಕಂಪ್ಲೇಂಟ್ ಮಾಡಿದ ಮೇಲೆಗೆ ಅವರನ್ನು 30ನೇ ತಾರೀಕಿಗೆ ಮತ್ತೆ ಇಲ್ಲಿ ಅಡ್ಮಿಟ್ ಮಾಡಿಸಿಕೊಂಡಿದ್ದಾರೆ. ಈ ಅಡ್ಮಿಟ್ ಮಾಡಿದಾಗ ಅವರಿಗೆ ಅವರು ಹೇಳಿದ ಸಿಂಪ್ಟಮ್ಸಿನ ಮೇಲೆ ಇಲ್ಲಿ ಫಸ್ಟ್ ಅವರನ್ನು ಡಯಾಗ್ನೋಸ್ ಮಾಡಿದ್ದು ಏನು ಅಂತ ಹೇಳಿದರೆ ಗ್ಯಾಸ್ಟ್ರೋ ಎಂಟ್ರೈಟಿಸ್ ಇರ್ಬೋದು ಅಂತ ಹೇಳಿ ಡಾಕ್ಟರ್ಸ್ ಅನುಮಾನ ವ್ಯಕ್ತಪಡಿಸಿದ, ಅನುಮಾನ ಅಲ್ಲ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ಕೊಟ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಅವರಲ್ಲಿ ಏನು ಕೇಳಿದಾಗ, ಯಾಕೆ ಇದು ಏನಾಯಿತು ಅಂತ ಕೇಳಿದಾಗ ಅವರು ಏನು ಯಾವುದನ್ನು ಡಿಸ್ಕ್ಲೋಸ್ ಮಾಡಲಿಲ್ಲ. ಅಂದರೆ ಹೊಟ್ಟೆ ನೋವ್ತಾಯಿತ್ತು, ಸ್ಟಮಕ್ ಡಿಸಾರ್ಡರ್ ಅಂತ ಅಷ್ಟೇ ಹೇಳಿದರು. ಏನು ತಿಂದಿದ್ದಾರೆ ಅಂತ ಅಲ್ಲಿ ಜೈಲಿನ ಡಾಕ್ಟರ್ಸ್ ಕೇಳಿದಾಗ ಕೂಡ ಬಿಸಿಬೇಳೆ ಬಾತ್ ತಿಂದಿದ್ದೇವೆ ಅಂತ ಹೇಳಿದರಂತೆ. ಮತ್ತು ಇದು ಕ್ರಿಸ್ಮಸ್ ಹಬ್ಬದ ಟೈಮ್ ಆದ ಕಾರಣ ಏನಾದ್ರು ಫುಡ್ ತೆಕ್ಕೊಂಡದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು ಅಂತ ಹೇಳಿ ಇಲ್ಲಿ ಆ ಥರದ ಟ್ರೀಟ್ಮೆಂಟ್ ಕೊಟ್ಕೊಂಡು ಹೋದರು. 1ನೇ ತಾರೀಕಿನ ದಿನ ಒಬ್ಬ ಪೇಷಂಟ್, that ಅವರ ಹೆಸರು ಮಾದೇಶ್ ಅಂತ ಹೇಳುವವರು, ಅವರು 1ನೇ ತಾರೀಕಿನ ದಿನ ಇಲ್ಲಿ ಡಾಕ್ಟರ್ಸ್ ಹತ್ತಿರ ರಿವೀಲ್ ಮಾಡಿದರು. ಆದರೆ ಫಸ್ಟ್ ಡೇ ಅವರನ್ನು ಇಲ್ಲಿಗೆ ತಂದಾಗ ರೀನಲ್ ಫೇಲಿಯರ್ ಕೂಡ ನೋಟಿಸ್ ಮಾಡಿದ್ದಾರೆ ಡಾಕ್ಟರ್ಸ್. ಅವರಿಗೆ ಅವರು ಅಡ್ಮಿಟ್ ಆದ ದಿವಸದಿಂದಲೇ ಅವರಿಗೆ ಇಲ್ಲಿ ಡಯಾಲಿಸಿಸ್ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ರೀನಲ್ ಫೇಲಿಯರ್ ಇದ್ದ ಕಾರಣ. ಬಟ್ ಇದು 3 ಜನಕ್ಕೆ ಸಾಧಾರಣ ಒಂದೇ ಥರದ ಸಿಂಪ್ಟಮ್ಸ್ ಇದ್ದದ್ದು 30ನೇ ತಾರೀಕಿಗೆ ಇವರಿಗೆ 3 ಜನ ಪೇಷಂಟ್, ಅಂದರೆ ಲಾಸ್ಟ್ ಪೇಷಂಟ್ ಅಡ್ಮಿಟ್ ಆದ್ದು ಒಂದು 30th. ಆಗ ಅನುಮಾನ ಬಂದು ಅದರ ಬಗ್ಗೆ ಪದೇ ಪದೇ ಕೇಳಿದಾಗ ಆ ಮಾದೇಶ್ ಅಂತ ಹೇಳುವವರು 1ನೇ ತಾರೀಕಿಗೆ ನಾವು ಕೇಕ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಎಸೆನ್ಸ್ ಕನ್ಸ್ಯೂಮ್ ಮಾಡಿದ್ದೇವೆ ಅಂತ ಹೇಳಿ ರಿವೀಲ್ ಮಾಡಿದರು. 1ನೇ ತಾರೀಕಿಗೆ ಅದು ರಿವೀಲ್ ಮಾಡಿದ್ದು. ಅದನ್ನು ಉಳಿದವರು ಕೂಡ ಕನ್ಸ್ಯೂಮ್ ಮಾಡಿದ್ದಾರೆ ಅಂತ ಹೇಳಿ ಮಾದೇಶ್ ಅವರು ಹೇಳಿದರು ಡಾಕ್ಟರ್ಸ್ ಹತ್ತಿರ. ಇವರು ಉಳಿದ ಪೇಷಂಟ್ಸ್ ಹತ್ತಿರ ಕೂಡ ಕೇಳುವಾಗ ಅವರು ಕೂಡ ಅದನ್ನು ರಿವೀಲ್ ಮಾಡಿದ್ದಾರೆ. ಇದು 1ನೇ ತಾರೀಕಿಗೆ ಇವರಿಗೆ ಡಾಕ್ಟರ್ಸಿಗೆ ಇಲ್ಲಿ ಗೊತ್ತಾಗಿದೆ. ಅಂದರೆ 2ನೇ ತಾರೀಕಿಗೆ 3 ಜನರದ್ದು ಗೊತ್ತಾಗಿದೆ. ಆಮೇಲೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಮಾಡಿದ್ದಾರೆ ಇವರು. ಅದಕ್ಕೆ ಇರುವ ಟ್ರೀಟ್ಮೆಂಟ್ ಅಂದರೆ ಡಯಾಲಿಸಿಸ್ ಮಾತ್ರ.
ಆ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಇದು ಆಲ್ರೆಡಿ 3-4 ದಿನ ಅವರು ಅಂದರೆ 24ಕ್ಕೆ ಕನ್ಸ್ಯೂಮ್ ಮಾಡಿರಬೇಕು ಮೋಸ್ಟ್ಲಿ, 24ಕ್ಕೆ. ಯಾಕಂದರೆ 24ಕ್ಕೆ ಅಲ್ಲಿ ಕೇಕ್ ತಯಾರು ಮಾಡಿದ್ದು. ಕೇಕ್ ತಯಾರು ಮಾಡಿದ ದಿವಸ ಅವರಿಗೆ 60 ml of ಇದು ಎಸೆನ್ಸ್ ಆ ತಯಾರಿಕಾ ಘಟಕಕ್ಕೆ ಕೊಟ್ಟಿದ್ದಾರೆ ಇವರು. ಅದರಲ್ಲಿ ಅವರು ಕೇಕಿಗೂ ಸ್ವಲ್ಪ ಹಾಕಿರ್ಬೋದು, ಇವರು ಕೂಡ ಕನ್ಸ್ಯೂಮ್ ಮಾಡಿರ್ಬೋದು. ಇದರ ಮೇಲೆ ಅವರು ಸರ್ವೈವ್ ಆಗಲಿಲ್ಲ. ಬಟ್ ಅದರ ಮೇಲೆ ಅವರು ಅದನ್ನು ಬೇರೆ ಬೇರೆ ರಿಪೋರ್ಟ್ಸ್ ಎಲ್ಲ ಕಾಲ್ ಫಾರ್ ಮಾಡಿದ್ದಾರೆ. ರಿಪೋರ್ಟ್ ಕಾಲ್ ಫಾರ್ ಮಾಡಿದಾಗ ಈಗ ಅದು ಎಸೆನ್ಸಿನ ತೆಕ್ಕೊಂಡದ್ರಿಂದ ಆದ್ದು ಅಂತ ಹೇಳುವಂಥದ್ದು ಬಂದಿದೆ. ಇನ್ನು ಕೂಡ FSL report ಬರಬೇಕಷ್ಟೇ. ಬಟ್ ಆ ಎಸೆನ್ಸ್ ತೆಕ್ಕೊಂಡದ್ರಿಂದ ಇದು ಅಷ್ಟು ಡೇಂಜರಸ್ ಅಂತ ಯಾರೂ ಇಲ್ಲ. ಈಗ ನಮ್ಮ ಮನೆಗಳಲ್ಲಿಯೂ ಎಲ್ಲ ಕೇಕ್ ಎಲ್ಲಿ ಎಲ್ಲ ತಯಾರಿಸ್ತಾರ ಅಲ್ಲೆಲ್ಲ ಎಸೆನ್ಸ್ ಎಲ್ಲರಿಗೆ ಸಿಗುವಾಗೆ ಇರ್ತದೆ. ಬಟ್ ಅಲ್ಲಿ ಆ ತಯಾರಿಕಾ ಘಟಕದಲ್ಲಿ ಅವರು ಅದನ್ನು ಯಾಕೆ ತೆಕ್ಕೊಂಡ್ರು ಅಂದರೆ ಅವರಿಗೆ ಯಾರಿಗೂ ಸುಸೈಡ್ ಮಾಡುವಂಥ ಇಂಟೆನ್ಷನ್ ಇದ್ದಾಗೆ ಕಾಣಲಿಲ್ಲ. ಯಾಕೆಂದರೆ ಇಲ್ಲಿ ಡಾಕ್ಟರ್ಸ್ ಪದೇ ಪದೇ ಅವರಲ್ಲಿಯೂ ಕೇಳಿದ್ದಾರೆ, ಅವರ ಸಂಬಂಧಿಕರು ಕೂಡ ಇಲ್ಲಿ ಬಂದಿದ್ದರು, ಅವ್ರ ಹತ್ರ ಕೂಡ ಕೇಳುವಾಗ ಇದಕ್ಕಾಗಿ ಇದು ಮಾಡಲಿಲ್ಲ. ಬಟ್ ಅದರಲ್ಲಿ ಆ ಎಸೆನ್ಸಲ್ಲಿ ಒಂದು ರಮ್ ಎಕ್ಸಲೆಂಟ್ ಅಂತ ಬರೆದಿದೆ. ಹಾಗಾಗಿ ಅದು ರಮ್ಮಿನ ಹಾಗೆ ಏನಾದ್ರು ನಶೆ ಕೊಡುವಂಥ ಇದು ಅದರಲ್ಲಿ ಇರ್ಬೋದು ಅಂತ ಹೇಳೋ ಉದ್ದೇಶದಿಂದ ತೆಕ್ಕೊಂಡಿರ್ಲಿಕ್ಕೂ ಸಾಕ ಅಂತ ಹೇಳಿ ಒಂದು ಅನುಮಾನ ಅಷ್ಟೇ ಹೊರತು ಅದಕ್ಕೆ ಏನು ಪ್ರೂಫ್ ಇಲ್ಲ. ಅದರಲ್ಲಿ ಮಾತ್ರ ಇದೆ ರಮ್ ಎಕ್ಸಲೆಂಟ್ ಅಂತ ಆ ಎಸೆನ್ಸಲ್ಲಿ ಬರೆದಿದೆ.
ಸುಸೈಡ್ ಮಾಡ್ಕೊಳ್ಳೇಬೇಕು ಅಂತೇನು ತಗೊಂಡಿಲ್ಲ ಆ ಥರ.
ಸುಸೈಡ್ ಮಾಡಲಿಕೊಳ್ಳೇಬೇಕು ಅಂತ ತಗೊಂಡಾಗಿಲ್ಲ. ಯಾಕೆಂದರೆ ಪದೇ ಪದೇ ಡಾಕ್ಟರ್ಸ್ ಇಲ್ಲಿ ಅವರ ಹತ್ರ ಕೇಳಿದ್ದಾರೆ, ಮಾದೇಶಲ್ಲಿಯೂ ಕೇಳಿದ್ದಾರೆ, ಮಾದೇಶನ ಸಂಬಂಧಿಕರಲ್ಲಿಯೂ ಕೇಳಿದ್ದಾರೆ, ಹಾಗೆ ರಮೇಶಲ್ಲಿಯೂ ಕೇಳಿದ್ದಾರೆ. ಅದರಲ್ಲಿ ಆ ನಾಗರಾಜ್ ಅಂತ ಹೇಳುವ ಅವರ ಹತ್ರ ಕೇಳುವ ಅವರಿಗೆ 2ನೇ ತಾರೀಕಿಗೆ ಇದು ಡಿಸ್ಕ್ಲೋಸ್ ಆಗುವಾಗಲೇ ಅವರ ಕಂಡೀಷನ್ ಡೆಟರ್ ಆಗಿತ್ತು. ಹಾಗಾಗಿ ಅವರ ಮಾತನಾಡುವಂಥ ಕಂಡೀಷನ್ನಲ್ಲಿ ಇರಲಿಲ್ಲ, ಅವರು ಅದರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಲಿಲ್ಲ.
ಅಂದರೆ ನಶೆಗೋಸ್ಕರ ತಗೊಂಡ್ರ ಸರ್ ಅದು?
ಅಲ್ಲ, ತೆಕ್ಕೊಂಡಿರ್ಲಿಕ್ಕೂ ಸಾಕಂತ, ಯಾಕಂದರೆ ಅಲ್ಲಿ RUM rum excellent ಅಂತ ಬರೆದಿತ್ತು, ಹಾಗಾಗಿ ಇರಲಿಕ್ಕೂ ಸಾಕಂತ.
ಬಟ್ ಸರ್, ಎಸೆನ್ಸ್ ತಿಂದು ಡೆತ್ ರೇಟ್ ಆಗಿರುವಂಥ ಪ್ರಮಾಣ ಬಹಳ ಕಡಿಮೆ, ಎಲ್ಲಿಯೂ ಇಲ್ಲ.
ಎಲ್ಲಿಯೂ ಇಲ್ಲ ಅಂತ ಇಲ್ಲ.
ಈಗ ಇದು ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಪ್ರಮಾಣದಲ್ಲಿ ತೆಕ್ಕೊಂಡಿರ್ಬೋದು, ಆ ಥರ ಏನಾದರೂ?
ಅಲ್ಲ, ಅಲ್ಲಿಗೆ ಅವರಿಗೆ ಆ ದಿವಸ ಕೊಟ್ಟದ್ದೇ 60 ml ಕೊಟ್ಟಿದ್ದಾರೆ.
60 ml.
15 kg cake ತಯಾರಿಸಲಿಕ್ಕೆ 60 ml ಅನ್ನು ಅವರಿಗೆ ಒಟ್ಟು ಆ ಯೂನಿಟಿಗೆ ಕೊಟ್ಟಿದ್ದಾರೆ. ಆ ಯೂನಿಟಲ್ಲಿ ಒಟ್ಟು 5 ಜನ ಕನ್ವಿಕ್ಟೆಡ್ ಪ್ರಿಸನರ್ಸ್ಗಳಿಗೆ ಆ ಬೇಕರಿ ಇಂಡಸ್ಟ್ರಿಗೆ ಹಾಕಿದ್ದಾರೆ ಅವರನ್ನು. ಅದರಲ್ಲಿ ಒಬ್ಬರು ಪೆರೋಲ್ ಮೇಲೆ ಹೋಗಿದ್ದಾರೆ, ನವಂಬರಲ್ಲಿಯೇ ಹೋಗಿದ್ದಾರೆ ಪೆರೋಲ್ ಮೇಲೆ. 4 ಜನ ಇದ್ದರು. ಅದರಲ್ಲಿ ಒಬ್ಬ ಪ್ರಸನ್ನ ಅಂತ ಹೇಳುವ ಒಬ್ಬ ವ್ಯಕ್ತಿ ಈಗಲೂ ಅಲ್ಲಿ ಇದ್ದಾನೆ. ಅವನನ್ನು ನಾವು ಕರೆದು ಕೇಳಿದೆವು, ಅಲ್ಲಿ ವಿಚಾರಣೆ ಮಾಡಿದ್ದೇವೆ. ಇವರು 3 ಜನ ಅವ ಊಟಕ್ಕೆ ಫಸ್ಟ್ ಹೋಗಿದ್ದ, ಇವರು 3 ಜನ ಆಮೇಲೆ ಹೋಗಿದ್ದರು. ಇವರಿಗೆ 24ನೇ ತಾರೀಕಿನ ದಿನ 60 ml essence ಅಲ್ಲಿ ಕೊಟ್ಟಿತ್ತು. ಈ ಡಾಕ್ಟರ್ಸ್ ಹೇಳುವ ಪ್ರಕಾರ ಒಂದು 5 ml ಎಸೆನ್ಸ್ ತೆಕ್ಕೊಂಡ್ರೆ ಒಬ್ಬ ಸಾಯಲಿಕ್ಕೆ ಬೇಕಾದಷ್ಟು ಅದರಲ್ಲಿ ವಿಷ ಇದೆ.